Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Ambani News TV ವೀಕ್ಷಕರಿಗೆ ನಮಸ್ಕಾರ. ಶಿಡ್ಲಘಟ್ಟದಲ್ಲಿ ಪುಟ್ಟು ಅಂಜನಪ್ಪನವರ ಹೊಸ ವರ್ಷದ ಆಚರಣೆ, ಕಾರ್ಯಕರ್ತರ ಜೊತೆ ಭರ್ಜರಿ ಔತಣ ಊಟ. ಹೊಸ ವರ್ಷಕ್ಕೆ ಹೊಸ ಮೆರುಗು. ಶಿಡ್ಲಘಟ್ಟ ಕ್ಷೇತ್ರದ ಜನರೊಂದಿಗೆ ಬೆರೆತು ಭರವಸೆಯ 2025ಕ್ಕೆ ಕಾಂಗ್ರೆಸ್ ಮುಖಂಡ ಪುಟ್ಟು ಅಂಜಿನಪ್ಪ. ತಾಲೂಕಿನ ಕದ್ರೇನಹಳ್ಳಿ ಗೇಟ್ ಬಳಿಯಲ್ಲಿರುವ ಪುಟ್ಟು ಅಂಜಿನಪ್ಪನವರ ತೋಟದ ಮನೆ. ಹೊಸ ವರ್ಷದ ಅಂಗವಾಗಿ ಕ್ಷೇತ್ರದ ಜನತೆ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹಬ್ಬದೂಟದ ವ್ಯವಸ್ಥೆ ಮಾಡುವ ಮೂಲಕ ಪುಟ್ಟು ಅಂಜನಪ್ಪನವರು ವಿಶಿಷ್ಟವಾಗಿ ಆಚರಿಸಿದ್ದಾರೆ. ಬದಲಾವಣೆಯ ವರ್ಷದಿಂದ ಭರವಸೆಯ ವರ್ಷಕ್ಕೆ ಕಾಲಿಟ್ಟಿದ್ದೇವೆ ಎಂದು ಕ್ಷೇತ್ರದ ಜನತೆಗೆ ಶುಭಾಶಯ ಕೋರಿದ್ದರು. ಮುನಿಸಿಕೊಂಡಿದ್ದ ಪ್ರಕೃತಿ ಈ ವರ್ಷ ಒಲಿದು ಬರಲಿ, ಸಕಾಲಕ್ಕೆ ಎಲ್ಲರಿಗೂ ಶಾಂತಿ ನೆಮ್ಮದಿ ಸಿಗಲಿ, ಹೊಸ ಚಿಂತನೆ ಹೊಸ ಉತ್ಸಾಹದೊಂದಿಗೆ ಅಭಿವೃದ್ಧಿಯ ಸಂಕಲ್ಪ ಮಾಡಿದ್ದರು. ಈ ಸಂದರ್ಭದಲ್ಲಿ ರಾಜ್ಕುಮಾರ್, ಶಿವಕುಮಾರ್, ದಾಮೋದರ್, ಅಫ್ಸರ್ ಪಾಷಾ, ಅರ್ಜುನ್, ಆನಂದ್, ಸುರೇಶ್, ಮಯೂರ್, ದರ್ಶನ್ ಸೇರಿದಂತೆ ನೂರಾರು ಕಾರ್ಯಕರ್ತರು ಪಾಲ್ಗೊಂಡಿದ್ದರು. Ambani News TV ವರದಿಗಾರರು ಮಾನಸ್, ಶಿಡ್ಲಘಟ್ಟ.
ಇವತ್ತೇನು ವಿಶೇಷ ಏನು?
ಏನಿಲ್ಲ, ಹೊಸ ವರ್ಷ ಬರ್ತಾ ಇದೆ. 2025 ನಾವು ಸಾಕಷ್ಟು ಸಂತೋಷ, ಕಷ್ಟ, ನೋವು, ಸಾಕಷ್ಟು ಅಪಘಾತಗಳು, ಅವಘಡಗಳು, ಸಾಕಷ್ಟು ಸಂತೋಷ ಜೊತೆಗೆ ನಾವು ವರ್ಷನ ಕಳೆದಿರ್ತೀವಿ. ಸಾಕಷ್ಟು ರೀತಿಯಲ್ಲಿ ಎಲ್ಲರ ವಿಶ್ವಾಸನ, ಪ್ರೀತಿನ ಗಳಿಸ್ಕೊಂಡು ನಾವು ದೇಶ ಕಟ್ಟಂತ ಒಂದು ಕೆಲಸನ ಮಾಡ್ಕೊಂಡು ಬಂದಿರೋಂಥದ್ದು. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ಸಹ ಮುಂದಿನ ವರ್ಷ 2026 ಶುಭ ಹರ್ಷ, ಸಂತೋಷ, ಶಾಂತಿ, ನೆಮ್ಮದಿ ಎಲ್ಲನೂ ಸಹ ಕೊಡೋಂಥದ್ದಾಗಲಿ. ಜೊತೆಗೆ 26ರಲ್ಲಿ ಎಲ್ಲ ಶುಭ ಸಂದರ್ಭಗಳು ಪ್ರತಿ ಕುಟುಂಬಕ್ಕೂ ಒದಗಿ ಬರಲಿ. ಹೆಚ್ಚೆಚ್ಚು ಎಲ್ಲ ಕುಟುಂಬಕ್ಕೂ ಒಳ್ಳೇದಾಗಲಿ. ಆ ಭಗವಂತ ಎಲ್ಲರ ಜೊತೆ ಇದ್ದು ಕಾಪಾಡಲಿ. ಪ್ರತಿಯೊಬ್ಬರಲ್ಲೂ ಸಹ ಸಂತೋಷ ಮನೆ ಮಾಡಲಿ ಅಂತೇಳಿ ನಾನು ಎಲ್ರಿಗೂ ಸಹ ಶುಭ ಹಾರೈಸ್ತೀನಿ. ಒಳ್ಳೇದಾಗಲಿ. ಹೊಸ ವರ್ಷದ ಆರ್ಥಿಕ ಶುಭಾಶಯ. ಎಲ್ಲ ಊಟ ಮಾಡಿದ್ರಾ? ವಿಶೇಷವಾಗಿ ಸಮಾಜದ ಮೇಲೆ ಗಮನ ಇರ್ತಕ್ಕಂಥ
ಅಂಜಣ್ಣ, ಅಂಜಣ್ಣ.